ರಸ್ತೆಯಲ್ಲಿ ಸಿಕ್ಕ ಹಣವನ್ನ ಮರಳಿಸಿ ಮಾನವೀಯತೆ ಮೆರೆದ ಪೊಲೀಸ್. ಸುರಪುರದ ದಯಾನಂದ ಜಮಾದಾರ್ ಎಂಬುವಂತ ಪೊಲೀಸರು ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಯಾದಗಿರಿಯ ಸುರಪುರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. 1,47,000 ದಾರಿಯಲ್ಲಿ ಕಳೆದುಕೊಂಡಿದ್ದಂತ ರೈತ ಗೌಡಪ್ಪ ಪಾಟೀಲ್ ಸಿಪಿಐ ಉಮೇಶ್ ನಾಯ್ಕ್ ನೇತೃತ್ವದಲ್ಲಿ ರೈತನಿಗೆ ಹಣವನ್ನ ಕಾಕಿ ಮರಳಿಸಿದೆ. ಮನೆಗೆ ಹೋಗ್ತಾ ಇದ್ದಂತ ವೇಳೆ ರಸ್ತೆಯಲ್ಲಿ ಹಣ ಕಳ್ಕೊಂಡಿದ್ದಂತ ರೈತ ಸಿಕ್ಕ ಹಣವನ್ನ ರೈತನಿಗೆ ಮರಳಿಸಿದ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸುರಪುರ ಠಾಣೆಯ ಪೇದೆಯಾಗಿರುವಂತಹ ದಯಾನಂದ್ ಜಮಾದಾರ್ ಗೌಡಪ್ಪ ಪಾಟೀಲ್ ಎಂಬ ರೈತರು ತಾವು ಮನೆಗೆ ಹೋಗ್ತಾ ಇದ್ದಂತಹ ವೇಳೆ ಹಣವನ್ನ ಬೀಳಿಸ್ಕೊಂಡು ಹೋಗಿದ್ದಾರೆ. ಈ ವೇಳೆ ಅವರಿಗೆ ರಸ್ತೆಯಲ್ಲಿ ಸಿಕ್ಕಂತ ಹಣವನ್ನ ಮರಳಿಸಿ ಪೊಲೀಸರು ಮಾನವೀಯತೆಯನ್ನ ಮೆರೆದಿದ್ದಾರೆ. ಸುರಪುರದ ದಯಾನಂದ್ ಜಮಾದಾರ್ ಎಂಬುವಂತ ಪೊಲೀಸ್ ಮಾನವೀಯತೆಯನ್ನ ಮೆರೆದಿರುವಂತಹ ಘಟನೆ ಇದು. ಯಾದಗಿರಿಯ ಸುರಪುರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸುಮಾರು 1,47,000 ದಾರಿಯಲ್ಲಿ ಕಳ್ಕೊಂಡಿದ್ದಂತ ರೈತನಿಗೆ ಹಣವನ್ನ ಹಿಂತಿರುಗಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಸಿಪಿಐ ಉಮೇಶ್ ನಾಯಕ್ ಅವರ ನೇತೃತ್ವದಲ್ಲಿ ರೈತನಿಗೆ ಹಣವನ್ನ ವಾಪಸ್ ಮರಳಿಸಿದ್ದಾರೆ. ಮನೆಗೆ ಹೋಗ್ತಾ ಇರುವಂತಹ ವೇಳೆ ಕಳ್ಕೊಂಡಿದ್ದಂತ ಹಣದಿಂದಾಗಿ ರೈತ ಕಂಗಾಲಾಗಿದ್ದ. ಆದ್ರೆ ಪೊಲೀಸರು ಆತನ ಹಣವನ್ನ ಹಿಂದಿರುಗಿಸುವ ಮೂಲಕ ಆತನಿಗೆ ಈ ರೀತಿಯಾಗಿ ದೊಡ್ಡ ಸಹಾಯವೊಂದನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಸುರಪುರ ಠಾಣೆಯ ಪೇದೆಯಾಗಿರುವಂತಹ ದಯಾನಂದ್ ಜಮಾದಾರ್ ಅವರ ಈ ಒಂದು ಕೆಲಸಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ಹಂಗ್ ಮಾಡಿ ಸುತ್ತರಿ ಹಂಗೆ.
ಸರ್, ನೀವು ಕೇಳ್ರಿ ಸರ್.
ನಿನ್ನ ಹೆಸರು?
ನೀವೇ ಕೇಳ್ರಿ ಸರ್.
ನನ್ನ ಹೆಸರು ಗೌಡಪ್ಪ ಅಂತ. ಹತ್ತಿ ಮಾರ್ಕೊಂಡು ಹೋಗೋ ಟೈಮ್ನಾಗ ಬ್ಯಾಗ್ನಾಗ ಬಿದ್ದು ರೊಕ್ಕ ಬಿದ್ದು ಸರ್ ದಯಾನಂದ ಸರ್ ಅವರು ಹುಡುಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಅಲ್ಲಿ ಗಾಳಿ ಮರಿಯಮ್ಮ ಗುಡಿ ಹತ್ರ ಬಿದ್ದಿದೆ.
ಸರ್, ನೀವು ಕೇಳ್ರಿ ಸರ್.